ಮರಿತೀನೆಂದರ ಮರಿತೀನೇನಾ ಇದ್ದೂರ ಮುದ್ದಿನ ಹುಡುಗಿನ. ಟೈಮ್ ಪಾಸಕ ನಾ ಲವ್ ಮಾಡಿಲ್ಲ, ನಿನ್ನ ಬಿಟ್ಟು ನಾ ಹ್ಯಾಂಗಿರತೀನ. ಕಾಲ ಮಾಡಿದ್ದಿ ಮೊನ್ನೆ, ಜಗಳ ತಗದಿದ್ದಿ ನಿನ್ನೆ, ಮೂಗ ಮುರಿಯುವ ಸೊನ್ನೆ, ಫೋನಿನ್ಯಾಗ ಕಳಿಸಿದಿ ಚಿನ್ನಿ. ಜೀವ ಕೊಟ್ಟರ ಕಾಪಾಡಕೋತನ ಗೆಳತಿ ನನ್ನ ಉಸಿರಿರುವತನ. ಮರಿತೀನೆಂದರ ಮರಿತೀನೇನ ಇದ್ದೂರ ಮುದ್ದಿನ ಹುಡುಗಿನ. ನಮ್ಮೂರ ಚಂದನ ಹೆಣ್ಣ, ನಿನ್ನ ಮ್ಯಾಲೆ ನನ್ನ ಕಣ್ಣ, ತುಟಿಗಿ ಕೆಂಪನ ಬಣ್ಣ, ನಡುವ ಬಾಳ ಸಣ್ಣ, ನಾಗರ ಪಂಚಮ್ಯಾಗ ಜೋಕಲಿನ ತೂಗಾಗ, ಬೇಕಂತ ಬಿದ್ದಿ ನನ್ನ ಮೈ ಮ್ಯಾಗ, ಮಿಂಚ ಬಡ್ದಂಗ ನನ್ನ ಎದಿಯಾಗ. ಮರಿತೀನೆಂದರ ಮರಿತೀನೇನ ಇದ್ದೂರ ಮುದ್ದಿನ ಹುಡುಗಿನ. ಊರನ ಗೆಳತ್ಯಾರೊಳಗ ಚಂದ ಬಾಳ ಮಾರ್ಯಾಗ, ಕೆಂಪನ ಸೀರಿಯ ಒಳಗ ನೋಡಿನಿ ನಿನ್ನ ದಾರ್ಯಾಗ, ನಕ್ಕೋತ ಹೋಗುವಾಕಿ ಕೈ ಮಾಡಿ ಕರಿವಾಕಿ, ಗೆಳತ್ಯಾರೊಳಗ ನನ್ನ ಕಡೆ ನೋಡಿ ನನ್ನ ಹುಡುಗಂತ ಹೇಳಾಕಿ. ಮರಿತೀನೆಂದರ ಮರಿತೀನೇನ ಇದ್ದೂರ ಮುದ್ದಿನ ಹುಡುಗಿನ. ನನ್ನ ಮನದಾನ ರಾಣಿ, ಕೋಲಾರ ಚಿನ್ನದ ಗಣಿ, ಎಳತಿನಿ ಮಾಡಿ ಹಾಣಿ, ನೀ ನನ್ನ ಮುದ್ದಿನ ಗೀಣಿ. ಕಡಿತಾನ ಕೈ ಬಿಡುವುದಿಲ್ಲ, ಮುಟ್ಟಿ ಹೇಳತೀನಿ ನನ್ನದಿಲ್ಲ, ಏಳು ಜನುಮಾಗಿದ್ದರು ನನಗ ನಿನ್ನಂಗ ಯಾರೂ ಆಗಲ್ಲ. ಮರಿತೀನೆಂದರ ಮರಿತೀನೇನ ಇದ್ದೂರ ಮುದ್ದಿನ ಹುಡುಗಿನ. ಟೈಮ್ ಪಾಸಕ ನಾ ಲವ್ ಮಾಡಿಲ್ಲ, ನಿನ್ನ ಬಿಟ್ಟು ನಾ ಹ್ಯಾಂಗಿರತೇನ. ಕಾಲ ಮಾಡಿದ್ದಿ ಮೊನ್ನೆ, ಜಗಳ ತಗದಿದ್ದಿ ನಿನ್ನೆ, ಮೂಗ ಮುರಿಯುವ ಸೊನ್ನೆ, ಫೋನಿನ್ಯಾಗ ಕಳಿಸಿದಿ ಚಿನ್ನಿ. ಜೀವ ಕೊಟ್ಟರ ಕಾಪಾಡಕೋತನ ಗೆಳತಿ ನನ್ನ ಉಸಿರಿರುವತನ. ಜೀವ ಕೊಟ್ಟರ ಕಾಪಾಡಕೋತನ ಗೆಳತಿ ನನ್ನ ಉಸಿರಿರುವತನ.